ಇವತ್ತು ಉಗ್ರವಾದ ಹೋರಾಟ, ರಾಜ್ಯ ಹೆದ್ದಾರಿಯನ್ನು ಬಿಟ್ಟು ರಾಷ್ಟ್ರೀಯ ಹೆದ್ದಾರಿಗೆ ಹೋಗಿ ತಡೆಯನ್ನು ಮಾಡಬೇಕು. ಮತ್ತಷ್ಟು ರೈತರ ನಿನ್ನೆ ಜನ ಬಹಳ ಆಕ್ರೋಶಗೊಂಡಿದ್ದಾರೆ. ನಿನ್ನೆ ಕೂಡ ಯಾವುದೇ ಬೆಲೆ ದರ ನಿಗದಿ ಆಗಲಿಲ್ಲ. ಹೀಗಾಗಿ ಇವತ್ತಿನ ಹೋರಾಟ ಬಹಳ ತೀವ್ರವಾಗಿರುತ್ತೆ. ಸರ್ಕಾರನ ಬಗ್ಗು ಬಡಿಯುವ ರೀತಿಯಾಗಿ ನಾವು ಈ ಹೋರಾಟ ತಗೊಂಡು ಹೋಗ್ಬೇಕಾಗಿದೆ ಬಂಧುಗಳೇ. ಯುವಕರು ಇವತ್ತಿನ ದಿನ ಹೆಚ್ಚಾಗಿ ಇಲ್ಲಿಂದ, ಯಾಕಂದ್ರೆ ನಾವು ಇಲ್ಲಿಂದ ಸುಮಾರು ರಾಷ್ಟ್ರೀಯ ಹೆದ್ದಾರಿ ಐವತ್ತು ಕಿಲೋಮೀಟರ್ ಆಗುತ್ತೆ. ಐವತ್ತು ಕಿಲೋಮೀಟರ್ಗೂ ಕೂಡ ನೋಡಿದ್ರೆ ಯುವಕರೇ ಕಾಣ್ಬೇಕು ಹೆಚ್ಚಾಗಿ. ರಸ್ತೆ ಮಧ್ಯೆ ಹೋದ್ರೆ ಯುವಕರೇ ಕಾಣ್ಬೇಕು, ಹೆಚ್ಚಿನ ವಯಸ್ಕರು ಕಾಣಬಾರ್ದು. ಅವರ ಆರೋಗ್ಯದಲ್ಲಿ ಹೇರ್ಪೇರ್ ಆಗ್ಬೋದು. ಹೀಗಾಗಿ ಯುವಕರೇ ಇವತ್ತಿನ ದಿನ ಈ ಹೋರಾಟದಲ್ಲಿ ಹೆಚ್ಚಾಗಿ ಪಾಲ್ಗೊಳ್ಳಿ ಅವ್ರಿಗೆ ಒಂದು ಕರೆ ಕೊಡ್ತೀನಿ ನಾನು. ಈ ಪೇಜ್ ಮುಖಾಂತರ, ಫೇಸ್ಬುಕ್ ಮುಖಾಂತರ, ಹಲವಾರು ಯೂಟ್ಯೂಬ್ ಚಾನೆಲ್ಗಳ ಮುಖಾಂತರ, ಆಮೇಲೆ ಮಧ್ಯದಲ್ಲಿ ಈಗ ಕೆಲ ಎರಡು ದಿನದಿಂದ ಎಲ್ಲ ಸ್ಯಾಟಲೈಟ್ ಚಾನಲ್ ಕೂಡ ಈ ಪ್ರಚಾರ ಮಾಡ್ತಾ ಇದ್ದಾರೆ. ಪ್ರಚಾರ ಮಾಡೋ ಮುಖಾಂತರ ಅವ್ರಿಗೂ ಕೂಡ ನಾನು ವಿನಂತಿ ಮಾಡ್ಕೋತೀನಿ, ಎಲ್ಲಾ ಕಂಟೆಂಟ್ ಕ್ರಿಯೇಟರ್, ನಾನ್ ನೋಡ್ತಾ ಇರ್ಬೇಕಾದ್ರೆ ಸೋಷಿಯಲ್ ಮೀಡಿಯಾ ಹಲವಾರು ಕಂಟೆಂಟ್ ಕ್ರಿಯೇಟರ್ ಇದ್ರ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಇನ್ನೂ ಇದು ದೇಶದ ಒಂದು ಹೋರಾಟ ಆಗ್ಬೇಕು, ದೇಶಕ್ಕೆ ಗೊತ್ತಾಗ್ಬೇಕು, ವಿದೇಶಕ್ಕೆ ಗೊತ್ತಾಗ್ಬೇಕು, ಆ ತರ ಒಂದು ಪ್ರಚಾರ ಹೋಗ್ಲಿ. ಎಲ್ಲ ಸಾಮಾಜಿಕ ಜಾಲತಾಣದ ಮುಖಂಡರಿಗೆ ನಾನು ಕರೆ ಕೊಡ್ತೀನಿ.